ಪಲ್ಯಗಳ ತಯಾರಿಕೆ. ತರಕಾರಿಗಳನ್ನು ನೀರು ಹಾಕಿ ಬೇಯಿಸಿ ಪಲ್ಯ ಮಾಡುವ ಬದಲು ಬಾಣಲೆಯಲ್ಲಿ ಇಲ್ಲವೇ ದಪ್ಪ ತಳವಿರುವ ಪಾತ್ರೆಯಲ್ಲಿ ಎಣ್ಣೆಯ ಒಗ್ಗರಣೆ ಮಾಡಿ ಅದರಲ್ಲಿ ನೀರು ಹಾಕದೇನೆ ಬೇಯಿಸಿದಲ್ಲಿ ಪಲ್ಯಕ್ಕೆ ಹೊಸದೊಂದು ರುಚಿ ಬರುತ್ತದೆ. ಇದು ಕೂಡ ಒಂದು ಬಗೆಯಲ್ಲಿ ಎಣ್ಣೆ ಹಾಕಿ ಸುಟ್ಟು ಬೇಯಿಸುವ ತಿನಿಸೆಂದು ಹೇಳಬಹುದು. ಪಲ್ಯಗಳನ್ನು ಹೀಗೆ ಬೇಯಿಸುವಾಗ ತರಕಾರಿಗಳು ಅವುಗಳ ರಸದಲ್ಲೇ ಬೇಯುತ್ತವೆ. ಹಾಗಾಗಿ ಅವುಗಳಲ್ಲಿರುವ ಜೀವಾಂಶಗಳು ಹೆಚ್ಚು ನಷ್ಟವಾಗುವುದಿಲ್ಲ. ಈ ರೀತಿ ಪಲ್ಯಗಳನ್ನು ಮಾಡುವ ತರಕಾರಿಗಳನ್ನು ಸಾಕಷ್ಟು ತೆಳ್ಳಗಾಗಿ ಕತ್ತರಿಸಬೇಕಾಗುತ್ತದೆ. ಇಲ್ಲವಾದರೆ ಅವುಗಳ ಹೊರಭಾಗ ಕರಟಿ ಹೋದಾಗಲೂ ಒಳಭಾಗ ಬೇಯದೇ ಉಳಿದೀತು. ಸೌತೆಕಾಯಿಯ ತುಂಡುಗಳು ತೆಳ್ಳಗಾಗಿ ಸ್ವಲ್ಪ ಉದ್ದ ಇರಬೇಕು. ಬೇಯಿಸುವಾಗ ಮುದ್ದೆಯಾಗದಂತೆ ಅವುಗಳ ಸಿಪ್ಪೆಯನ್ನು ಹಾಗೆಯೇ ಇರಿಸುವುದು ಒಳ್ಳೆಯದು. ತೊಂಡೆಕಾಯಿಯನ್ನು ಈ ರೀತಿ ಬೇಯಿಸಲು ಒಂದೇ ಬದಿಯಿಂದ ತೆಳ್ಳಗಾಗಿ ಸೀಳಬೇಕು. ಬೆಂಡೆಕಾಯಿ, ಹಾಗಲಕಾಯಿ ಮೊದಲಾದವುಗಳಿಂದ ಉರುಟುರುಟಾಗಿರುವ ತೆಳ್ಳಗಿನ ಬಿಲ್ಲೆಗಳನ್ನು ಮಾಡಿದರೆ ಪಲ್ಯ ಚೆನ್ನಾಗಿರುತ್ತದೆ. ಪಲ್ಯಗಳಿಗೆ ಒಗ್ಗರಣೆ ಮಾಡುವಾಗ ಸಾಸಿವೆ ಮತ್ತು ಒಣಮೆಣಸಿನಕಾಯಿ ತುಂಡುಗಳೊಂದಿಗೆ ಸ್ವಲ್ಪ ಉದ್ದಿನಬೇಳೆಯನ್ನು ಸೇರಿಸಿಕೊಂಡರೆ ರುಚಿಯಾಗಿರುತ್ತದೆ. ಬೇರೆ ಒಗ್ಗರಣೆಗಿಂತ ಈ ರೀತಿಯ ಪಲ್ಯಗಳಿಗೆ ಹಾಕುವ ಒಗ್ಗರಣೆಗೆ ಎರಡು ಪಾಲಷ್ಟು ಎಣ್ಣೆ ಬೇಕಾದೀತು. ಎಲೆಕೋಸು ಇಲ್ಲವೇ ಬದನೆಕಾಯಿ ಪಲ್ಯಕ್ಕೆ ಹೀಗೆ ಒಗ್ಗರಣೆ ಮಾಡಿದ ಮೇಲೆ ಅದರಲ್ಲಿ ಒಂದೆರಡು ನೀರುಳ್ಳಿಗಳನ್ನು ಉದ್ದವಾಗಿ ಕತ್ತರಿಸಿ ಚೆನ್ನಾಗಿ ಹುರಿದು ಆಮೇಲೆ ತರಕಾರಿಯ ತುಂಡುಗಳನ್ನು ಹಾಕಿ ಬೇಯಿಸಬಹುದು. ಪಲ್ಯವನ್ನು ಬೇಯಿಸಿದ ಬಳಿಕ ಅದರ ಮೇಲೆ ಸ್ವಲ್ಪ ತೆಂಗಿನಕಾಯಿಯ ತುರಿಯನ್ನು ಮತ್ತು ಬೇಕಿದ್ದರೆ ಕೊತ್ತಂಬರಿ ಸೊಪ್ಪನ್ನು ಹರಡಬಹುದು. ಪಲ್ಯವನ್ನು ಸಂಜೆವರೆಗೆ ಇರಿಸಬೇಕಾಗಿದ್ದರೆ ಹೀಗೆ ತೆಂಗಿನಕಾಯಿಯ ತುರಿ ಹಾಕಿದ ಮೇಲೆ ಅದನ್ನು ಇನ್ನೊಮ್ಮೆ ಬಿಸಿ ಮಾಡಬೇಕಾಗುತ್ತದೆ. ಹಿಟ್ಟಿನ ಹೊದಿಕೆಯ ಬಳಕೆ. ಹಿಟ್ಟಿನ ಹೊದಿಕೆಯನ್ನು ಬಳಸಿ ತಯಾರಿಸಿದ ಕೆಲವು ತಿಂಡಿಗಳನ್ನು ತುಪ್ಪ ಇಲ್ಲವೇ ಎಣ್ಣೆ ಹಾಕಿ ಕಾವಲಿಯಲ್ಲಿ ಬೇಯಿಸಲು ಬರುತ್ತದೆ. ಉದಾಹರಣೆಗೆ ಮೈದಾ ಹಿಟ್ಟಿನ ಕನಕವನ್ನು ಹೊದಿಕೆಯನ್ನು ತಯಾರಿಸಿ ಅದರೊಳಗೆ ಬೇರೆ ಬೇರೆ ಬಗೆಯ ಹೂರಣಗಳನ್ನಿರಿಸಿ ಲಟ್ಟಿಸಿ ಅದನ್ನು ತುಪ್ಪ ಸವರಿರುವ ಕಾವಲಿಯ ಮೇಲಿರಿಸಿ ಬೇಯಿಸಿ ಹಲವಾರು ಬಗೆಯ ತಿಂಡಿಗಳನ್ನು ತಯಾರಿಸಬಹುದು. ಕೊಬ್ಬರಿಯ ತುರಿ ಮತ್ತು ಸಕ್ಕರೆಗಳಿಂದ ತಯಾರಿಸಿದ ಹೂರಣವನ್ನು ಬಳಸಿದರೆ ಕೊಬ್ಬರಿ ಒಬ್ಬಟ್ಟು ತಯಾರಾಗುತ್ತದೆ. ಇದೇ ರೀತಿ ಆಲೂಗಡ್ಡೆ, ರವೆ, ಖರ್ಜೂರ ಮೊದಲಾದವನ್ನು ಹೂರಣದಲ್ಲಿ ಬಳಸಿ ತಿಂಡಿಗಳನ್ನು ತಯಾರಿಸಬಹುದು. ಬೇರೆ ಬೇರೆ ಬಗೆಯ ತರಕಾರಿಗಳನ್ನು ಬೇಯಿಸಿ ಖಾರದ ಮಸಾಲೆಗಳನ್ನು ಬೆರೆಸಿ ಅವುಗಳಿಂದ ಹೂರಣದ ಉಂಡೆಗಳನ್ನು ಮಾಡಿ ಇವಕ್ಕೆ ಬ್ರೆಡ್ಡಿನ ಚೂರುಗಳ ಇಲ್ಲವೇ ಸಣ್ಣ ರವೆಯ ಹೊದಿಕೆಯನ್ನು ಕೊಟ್ಟು ಕಾವಲಿಗೆ ಎಣ್ಣೆ ಹಾಕಿ ಬೇಯಿಸಿದರೆ ಕಟ್ಲೆಟ್ಟು ತಯಾರಾಗುತ್ತದೆ.
ಓವನ್ನಿನ ಬಳಕೆ. ತಿಂಡಿಗಳನ್ನು ಓವನ್ನೊಳಗಿಟ್ಟು ಬೇಯಿಸುವಾಗಲೂ ಹೆಚ್ಚು ಕಡಿಮೆ ಇದೇ ಸುಟ್ಟು ಬೇಯಿಸುವ ಅಡಿಗೆಯ ಮಾಡು ಬಗೆಯನ್ನು ಬಳಸುತ್ತೇವೆ. ಯಾಕೆಂದರೆ ಓವೆನ್ನೊಳಗೂ ತಿಂಡಿಗಳು ನೇರವಾಗಿ ಉರಿಯ ಬಿಸಿಗೊಳಗಾಗಿ ಬೇಯುತ್ತವೆ. ಆದರೆ ಉರಿ ಮತ್ತು ತಿನಿಸುಗಳೆರಡನ್ನೂ ಓವೆನ್ನೊಳಗೆ ಮುಚ್ಚಿ ಇರಿಸುವುದರಿಂದ ಈ ರೀತಿ ಬೇಯಿಸಿದ ತಿನಿಸು ಅಷ್ಟೊಂದು ಒಣಗಿ ಹೋಗುವುದಿಲ್ಲ. ಯಾಕೆಂದರೆ ಬಿಸಿಯಾಗುವಾಗ ತಿನಿಸಿನಿಂದ ಹೊರಬರುವ ಉಗಿ ಓವೆನ್ನೊಳಗಿರುವ ಬಿಸಿಗಾಳಿಯೊಂದಿಗೆ ಸೇರಿ ಅದರೊಳಗೇನೆ ಸುತ್ತುತ್ತಿರುತ್ತದೆ. ಇದಲ್ಲದೆ ತಿಂಡಿಯ ಎಲ್ಲ ಭಾಗಗಳಿಗೂ ಓವೆನ್ನೊಳಗೆ ಹೆಚ್ಚು ಕಡಿಮೆ ಒಂದೇ ಮಟ್ಟದ ಬಿಸಿ ತಗಲುತ್ತದೆ. ಹಾಗಾಗಿ ಯಾವ ಬಗೆಯ ತಿಂಡಿಯನ್ನು ಅದರೊಳಗಿಸಿ ಇರಿಸಿ ಬೇಯಿಸಲು ಬರುತ್ತದೆ. ಓವೆನ್ನಲ್ಲಿ ಹಲವಾರು ಬಗೆಯ ತಿಂಡಿಗಳನ್ನು ಬೇಯಿಸಿ ತಯಾರಿಸಲು ಬರುತ್ತದೆ. ಆದರೆ ಈ ಉಪಕರಣವನ್ನು ಪಡುವಣ ದೇಶಗಳಿಂದ ಇತ್ತೀಚೆಗೆ ಪಡೆದಿರುವಾದ ಕಾರಣ ಅದನ್ನಿನ್ನೂ ನಮ್ಮೂರಿನ ತಿಂಡಿಗಳಿಗೆ ಸರಿಯಾಗಿ ಅಳವಡಿಸಿಕೊಂಡಿಲ್ಲ. ಹೀಗಿದ್ದರೂ ಸ್ವಲ್ಪ ಜಾಣ್ಮೆಯನ್ನು ಬಳಸಿಕೊಳ್ಳಿರಾದರೆ ಹಾಗೆ ಮಾಡಲು ಪ್ರಯತ್ನಿಸಬಹುದು. ಇದಲ್ಲದೆ ಪಡುವಣ ದೇಶಗಳಲ್ಲಿ ಸಾಕಷ್ಟು ಬಳಕೆಯಲ್ಲಿರುವ ಬ್ರೆಡ್ಡು, ಕೇಕು, ಬಿಸ್ಕಿಟು ಮೊದಲಾದ ತಿಂಡಿಗಳನ್ನು ಅದರಲ್ಲಿ ತಯಾರಿಸಿಕೊಳ್ಳುವುದಕ್ಕೆ ಯಾವ ತೊಂದರೆಯೂ ಇಲ್ಲ. ಯಾಕೆಂದರೆ ಇವನ್ನು ತಯಾರಿಸುವ ಬಗೆಯನ್ನು ಪಡುವಣ ದೇಶಗಳಲ್ಲಿ ಸಾಕಷ್ಟು ಅಭ್ಯಾಸ ಮಾಡಿ ಅನುಭವಗಳನ್ನು ಸಂಗ್ರಹಿಸಿ ಇರಿಸಿದ್ದಾರೆ. ಈ ಅನುಭವಗಳನ್ನು ನೀವು ಗಮನದಲ್ಲಿರಿಸಿಕೊಂಡಿರಾದರೆ ಸುಲಭವಾಗಿ ಈ ತಿಂಡಿಗಳನ್ನು ರುಚಿ ರುಚಿಯಾಗಿ ತಯಾರಿಸಬಲ್ಲಿರಿ. ಮೈದಾ ಇಲ್ಲವೇ ಗೋಧಿ ಹಿಟ್ಟನ್ನು ನೀರಿನಲ್ಲಿ ಕಲಸಿ ಓವೆನ್ನೊಳಗಿರಿಸಿ ಬೇಯಿಸಿದರೆ ಬ್ರೆಡ್ ತಯಾರಾಗುತ್ತದೆ. ಆದರೆ ಸುಮಗೆ ಈ ರೀತಿ ಹಿಟ್ಟನ್ನು ನೀರಲ್ಲಿ ಕಲಸಿ ಬೇಯಿಸಿದರಾದರೆ ಅದು ಕಲ್ಲಿನ ಹಾಗೆ ಗಟ್ಟಿಯಾದೀತು. ಅದನ್ನು ಯಾರೂ ತಿನ್ನಲಾರರು. ಬ್ರೆಡ್ ಕಲ್ಲಿನ ಹಾಗೆ ಗಟ್ಟಿಯಾಗದೆ ತಿನ್ನಲು ಬರುವಷ್ಟು ಮೆತ್ತಗಾಗಬೇಕಿದ್ದರೆ ಮತ್ತು ತಿನ್ನಲು ರುಚಿಯಾಗುವಷ್ಟು ಗರಿಗರಿಯಾಗಬೇಕಿದ್ದರೆ ನಾವು ಬೇರೆ ಕೆಲವು ಮಾಡು ಬಗೆಗಳನ್ನು ಇದರೊಂದಿಗೆ ಸೇರಿಸಿಕೊಳ್ಳಬೇಕಾಗುತ್ತದೆ. ಮೊದಲನೇದಾಗಿ, ಹಿಟ್ಟಿನ ಕಣಗಳು ಒಂದಕ್ಕೊಂದು ಸೇರಿಕೊಂಡು ಗಟ್ಟಿಯಾಗುವುದನ್ನು ತಡೆಯಲು ಆ ಹಿಟ್ಟಿನೊಳಗೆ ಸಾಕಷ್ಟು ಗಾಳಿಯ ಕಣಗಳು ತುಂಬಿಕೊಳ್ಳುವಂತೆ ಮಾಡಬೇಕು. ಹಿಟ್ಟನ್ನು ಬೇಯಿಸುವಾಗ ಈ ಕಣಗಳು ಹಿಗ್ಗಿಕೊಂಡು ಬ್ರೆಡ್ ಉಬ್ಬಿ ಹಗುರವಾಗುವಂತೆ ಮಾಡುತ್ತದೆ. ಹಿಟ್ಟಿನೊಂದಿಗೆ ಯೀಸ್ಟ್ ಇಲ್ಲವೇ ಬೇಕಿಂಗ್ ಪುಡಿಯನ್ನು ಸೇರಿಸಿದಲ್ಲಿ ಅದರೊಳಗೆ ಸಾಕಷ್ಟು ಗಾಳಿ ಕಣಗಳು ತುಂಬಿಕೊಳ್ಳುತ್ತವೆ ಮತ್ತು ಹಿಟ್ಟನ್ನು ಚೆನ್ನಾಗಿ ನಾದಿದಲ್ಲಿ ಈ ಕಣಗಳು ಹಿಟ್ಟು ಸರಿಯಾಗಿ ಬೇಯುವಲ್ಲಿವರೆಗೂ ಅದರೊಳಗೇನೆ ಉಳಿಯುತ್ತದೆ. ಎರಡನೆಯದಾಗಿ, ಹಿಟ್ಟಿನ ಕಣಗಳು ಆದಷ್ಟು ಚಿಕ್ಕದಾಗಿ ಉಳಿಯುವಂತೆ ಅವನ್ನು ಒಂದರಿಂದೊಂದನ್ನು ಬೇರ್ಪಡಿಸಿ ಹಿಡಿಯಲು ಹಿಟ್ಟಿನಲ್ಲಿರುವ ಜಿಡ್ಡಿನ ಅಂಶವನ್ನು ಹೆಚ್ಚು ಮಾಡಬೇಕು. ಇದಕ್ಕಾಗಿ ಬೆಣ್ಣೆ ಇಲ್ಲವೇ ಎಣ್ಣೆಯನ್ನು ಬ್ರೆಡ್ಡಿನ ಹಿಟ್ಟಿನೊಂದಿಗೆ ಸೇರಿಸಿಕೊಳ್ಳಬೇಕು. ಒಣ ಈಸ್ಟ್ ಅಂಗಡಿಯಲ್ಲಿ ಚಿಕ್ಕ ಚಿಕ್ಕ ಪ್ಯಾಕೆಟ್ಗಳಲ್ಲಿ ದೊರಕುತ್ತದೆ. ನೋಡಲು ಇದು ಸಾಮೆ ಅಕ್ಕಿಯ ಹಾಗೆ ಇಲ್ಲವೇ ದೊಡ್ಡ ರವೆಯ ಹಾಗೆ ಇರುತ್ತದೆ. ನಿಜಕ್ಕೂ ಇದು ನಾಯಿ ಕೊಡೆಗಳ ಜಾತಿಗೆ ಸೇರಿರುವ ಮತ್ತು ಅತಿ ಸೂಕ್ಷ್ಮವಾದ ಕಣಗಳ ರೂಪದಲ್ಲಿರುವ ಒಂದು ಸಸ್ಯ. ಬೆಚ್ಚಗಿರುವ ಸಹಿ ಹಾಲಿನಲ್ಲಿ ಹಾಕಿದಾಗ ಇದು ಬೆಳೆಯತೊಡಗುತ್ತದೆ. ಏಕೆಂದರೆ ಇದರ ಕಣಗಳ ಎಣಿಕೆ ಬಹಳ ಬೇಗನೆ ಹೆಚ್ಚುತ್ತಾ ಹೋಗುತ್ತದೆ. ಹೀಗೆ ಬೆಳೆಯುವಾಗ ಇದರಿಂದ ಕಾರ್ಬನ್ ಡೈಆಕ್ಸೈಡ್ ಎಂಬ ಅನಿಲ ಹೊರಬರುವ ಕಾರಣ ಇದನ್ನು ಬ್ರೆಡ್ಡಿನ ತಯಾರಿಕೆಯಲ್ಲಿ ಬಳಸುತ್ತೇವೆ. ಇದಲ್ಲದೆ ನಮ್ಮ ದೇಹಕ್ಕೆ ಬೇಕಾಗುವ ಕೆಲವು ಜೀವಾಂಶಗಳು ಈಸ್ಟಿನಲ್ಲಿ ಸಾಕಷ್ಟು ತುಂಬಿಕೊಂಡಿವೆ. ಹಾಗಾಗಿ ಅದರ ಬಳಕೆ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ಬ್ರೆಡ್ಡಿಗಿರುವ ವಾಸನೆ ಅದರ ತಯಾರಿಕೆಯಲ್ಲಿ ಬಳಸಿದ ಈ ಈಸ್ಟಿನಿಂದಾಗಿ ಬರುತ್ತದೆ. ಸಕ್ಕರೆ ಹಾಲಿನಲ್ಲಿ ಈಸ್ಟ್ ಚೆನ್ನಾಗಿ ಬೆಳೆಯುವುದು ನಿಜವಾದರೂ ಅದರ ಜೊತೆಗೆ ಹೆಚ್ಚು ಸಕ್ಕರೆ ಬೆರೆಸಿದರಾದರೆ ಈಸ್ಟಿನ ಬೆಳವಣಿಗೆ ನಿಂತು ಹೋದೀತು. ಈಸ್ಟಿನೊಂದಿಗೆ ಉಪ್ಪು ಸೇರಿಸಿದರಾದರೆ ಅದು ಈಸ್ಟಿನಿಂದ ನೀರನ್ನೆಲ್ಲ ಹೀರಿಕೊಂಡು ಅದನ್ನು ನಾಶ ಮಾಡೀತು. ಸೋಡಿಯಂ ಬೈಕಾರ್ಬೊನೇಟ್ ಮತ್ತು ಟಾರ್ಟಾರಿಕ್ ಆಮ್ಲಗಳನ್ನು ಸೇರಿಸಿ ಬೇಕಿಂಗ್ ಪುಡಿಯನ್ನು ತಯಾರಿಸುತ್ತಾರೆ. ಈ ಮಿಶ್ರಣಕ್ಕೆ ನೀರು ಸೇರಿಸಿ ಬಿಸಿ ಮಾಡಿದಾಗ ಅದರಿಂದ ಕಾರ್ಬನ್ ಡೈಆಕ್ಸೈಡ್ ಅನಿಲ ಹೊರಬರುತ್ತದೆ. ದಾಸ್ತಾನು ಮಾಡುವಾಗ ಈ ಮಿಶ್ರಣದೊಂದಿಗೆ ತೇವ ಸೇರದಂತೆ ಅದಕ್ಕೆ ಸ್ವಲ್ಪ ಅಕ್ಕಿ ಪುಡಿಯನ್ನು ಸೇರಿಸಿರುತ್ತಾರೆ. ಸಾಮಾನ್ಯವಾಗಿ ಅರ್ಧ ಕೆ ಜಿ ಹಿಟ್ಟಿಗೆ ಒಂದು ಚಮಚದಷ್ಟು ಬೇಕಿಂಗ್ ಪುಡಿ ಬಳಸಿದರೆ ಸಾಕಾದೀತು. ಹಿಟ್ಟಿನಲ್ಲಿ ಬೆಣ್ಣೆಯ ಅಂಶ ಹೆಚ್ಚಿದೆಯಾದರೆ ಇನ್ನೂ ಕಡಿಮೆ ಬೇಕಿಂಗ್ ಪುಡಿಯನ್ನು ಬಳಸಬಹುದು. ನೀರು ಸೇರಿದೊಡನೆ ಇದು ಅನಿಲವನ್ನು ಹೊರಬಿಡಲು ತೊಡಗುತ್ತದೆ. ಹಾಗಾಗಿ ಇದಕ್ಕೆ ನೀರನ್ನು ಆದಷ್ಟು ಕೊನೆಯಲ್ಲಿ, ಅಂದರೆ ಬೇಯಿಸಲಿಕ್ಕಾಗುವಾಗ ಸೇರಿಸಿಕೊಳ್ಳಬೇಕು. ಹಿಟ್ಟಿಗೆ ನೀರು ಸೇರಿಸುವುದಕ್ಕೆ ಮುಂಚಿತವಾಗಿಯೇ ಅದರೊಂದಿಗೆ ಬೇಕಿಂಗ್ ಪುಡಿಯನ್ನು ಸೇರಿಸಿಕೊಳ್ಳುವುದು ಒಳ್ಳೆಯದು. ಇದಲ್ಲದೆ ಹಿಟ್ಟಿನೊಂದಿಗೆ ಸರಿಯಾಗಿ ಕಲೆತುಕೊಳ್ಳುವಂತೆ ಮೈದಾಕ್ಕೆ ಬೇಕಿಂಗ್ ಪುಡಿ ಹಾಕಿದ ಮೇಲೆ ಎರಡು ಮೂರು ಬಾರಿ ಅದನ್ನು ಜರಡೆಯಲ್ಲಿ ಗಾಳಿಸಿಕೊಳ್ಳಬೇಕು. ಕೇಕು, ಬಿಸ್ಕಿಟ್ಟು ಮೊದಲಾದವನ್ನು ತಯಾರಿಸುವಾಗ ಸೋಡಿಯಂ ಬೈಕಾರ್ಬೊನೇಟನ್ನು ಮಾತ್ರವೇ ಬಳಸಲಾಗುತ್ತದೆ. ಇದಕ್ಕೆ ಬೇಕಿಂಗ್ ಸೋಡಾ ಎಂದು ಹೆಸರು. ಬಿಸಿ ಮಾಡಿದಾಗ ಇದು ಅನಿಲವನ್ನು ಹೊರಬಿಟ್ಟು ತಿಂಡಿ ಉಬ್ಬುವಂತೆ ಮಾಡುತ್ತದೆ. ಆದರೆ ಅಡಿಗೆ ಸೋಡಾವನ್ನು ಹೀಗೆ ಬಿಸಿ ಮಾಡಿದಾಗ ಅದರಿಂದ ಸೋಡಿಯಂ ಕಾರ್ಬೊನೇಟ್ ಅಂದರೆ ವಾಷಿಂಗ್ ಸೋಡಾ ಎಂಬ ಇನ್ನೊಂದು ರಾಸಾಯನಿಕ ಪದಾರ್ಥ ತಯಾರಾಗುವುದರಿಂದ ಇದನ್ನು ಬಳಸಿದ ತಿಂಡಿಗಳಿಗೆ ಅವುಗಳದೇ ಆದ ತೀಕ್ಷ್ಣವಾದ ರುಚಿ ಮತ್ತು ವಾಸನೆಗಳಿಲ್ಲವಾದರೆ ಸಾಬೂನಿನ ರುಚಿ ಮತ್ತು ವಾಸನೆಗಳು ಬಂದಾವು.
ಬ್ರೆಡ್ಡಿಗೆ ಹಿಟ್ಟನ್ನು ತಯಾರಿಸುವ ಮೊದಲು ಒಂದು ಟೀ ಚಮಚ ಈಸ್ಟಿಗೆ ಒಂದು ಚಮಚ ಸಕ್ಕರೆ ಇಲ್ಲವೇ ಜೇನು ಮತ್ತು ಎರಡು ಮೂರು ಚಮಚ ಬೆಚ್ಚಗಿನ ಹಾಲು ಇವಿಷ್ಟನ್ನು ಸೇರಿಸಿ ಒಂದು ಗಂಟೆ ಹೊತ್ತು ಮುಚ್ಚಳ ಮುಚ್ಚಿ ಇರಿಸಬೇಕು. ಈ ಸಕ್ಕರೆ ಹಾಲಿನಲ್ಲಿ ಈಸ್ಟ್ ಬಹಳ ಬೇಗನೆ ಹೆಚ್ಚುತ್ತಾ ಹೋಗುತ್ತದೆ ಮತ್ತು ಹಾಲು ನೊರೆನೊರೆಯಾಗುತ್ತದೆ. ಹೀಗಾಗದಿದ್ದರೆ ನೀವು ಬಳಸಿರುವ ಈಸ್ಟ್ ಕೆಟ್ಟು ಹೋಗಿರುವುದು ಇಲ್ಲವೇ ಹಾಲು ಸಾಕಷ್ಟು ಬಿಸಿಯಿಲ್ಲದಿರುವುದು ಕಾರಣವಿರಬಹುದು. ಆದರೆ ಹಾಲು ಕುದಿಯುವಷ್ಟು ಬಿಸಿಯಾಗದೆ ಆದರೆ ಅದರಲ್ಲಿ ಹಾಕಿದ is to ಬೆಂದು ಹೋದೀತು. ಈಸ್ಟಿನ ಮಿಶ್ರಣ ನೊರೆನೊರೆಯಾಗಲಿಲ್ಲವಾದರೆ ಇನ್ನೊಮ್ಮೆ ಈಸ್ಟ್ ಮತ್ತು ಸಕ್ಕರೆಯನ್ನು ಹಾಲಿನಲ್ಲಿ ನೆನೆಯಲು ಇರಿಸಬೇಕು. ಇಲ್ಲವೇ ಈಸ್ಟಿನ ಬದಲು ಬ್ರೆಡ್ಡಿಗೆ ಬೇಕಿಂಗ್ ಪುಡಿ ಬಳಸಬೇಕು. ಯಾಕೆಂದರೆ ಈ ರೀತಿ ನೊರೆನೊರೆಯಾಗದಿರುವ ಈಸ್ಟನ್ನು ಬಳಸಿದರೆ ಬ್ರೆಡ್ಡಿನ ಹಿಟ್ಟು ಉಬ್ಬಲಾರದು.